ನಮಸ್ಕಾರ Vartha Bharati ವೀಕ್ಷಕರಿಗೆ. ಬಿ ಜೆ ಪಿಯ ಸಿ ಎಂ ಮಾಡುವ ಲೆಕ್ಕಾಚಾರ ಏನು ಎನ್ನುವಂಥ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕಿಂಥ ಕಾರ್ಯಕ್ರಮ ಅಂತಂದರೆ, ಈಗ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಬಿ ಜೆ ಪಿಯ ರೇಖಾ ಗುಪ್ತಾ ನಾಲ್ಕನೇ ಮಹಿಳಾ ಸಿ ಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇದಕ್ಕೂ ಮೊದಲು ಬಿ ಜೆ ಪಿಯ ಸುಷ್ಮಾ ಸ್ವರಾಜ್, ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಹಾಗೂ ಆಮ್ ಆದ್ಮಿ ಪಕ್ಷದ ಅತಿಶಿ ದೆಹಲಿಯ ಮುಖ್ಯಮಂತ್ರಿ ಆಗಿದ್ದರು. ಸೊ ಬಿ ಜೆ ಪಿ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಅದರ ಲೆಕ್ಕಾಚಾರ ಏನು, ಯಾವ ಕಾರಣಕ್ಕೋಸ್ಕರ ಪರ್ಟಿಕ್ಯುಲರ್ಲಿ ಮುಖ್ಯಮಂತ್ರಿ ಆಯ್ಕೆ ಮಾಡೋ ವಿಷಯದಲ್ಲಿ ಇಷ್ಟೊಂದು ಫೋಕಸ್ಡ್ ಆಗಿ ಕೆಲಸವನ್ನು ಮಾಡುತ್ತೆ, ಇಷ್ಟೊಂದು ಲೆಕ್ಕಾಚಾರ ಹಾಕುತ್ತೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲೊಂದು ಮನವಿ ಮಾಡ್ತಿದ್ದೀನಿ. ಇನ್ನೂ Vartha Bharati ಯ ನಮ್ಮ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು Dharaneesh Bookanakere. B J P ಇಡೀ ದೇಶದಲ್ಲಿ ಹದಿನಾಲ್ಕು ರಾಜ್ಯಗಳಲ್ಲಿ ಅಧಿಕಾರವನ್ನು ಹೊಂದಿದೆ, ಹದಿನಾಲ್ಕು ಮುಖ್ಯಮಂತ್ರಿಗಳನ್ನು ಹೊಂದಿದೆ. ಎಲ್ಲೂ ಕೂಡ ಮಹಿಳಾ ಮುಖ್ಯಮಂತ್ರಿ ಇರಲಿಲ್ಲ. ಅದರಿಂದಾಗಿ ರಾಷ್ಟ್ರ ರಾಜಧಾನಿಯಲ್ಲಿ ರೇಖಾ ಗುಪ್ತಾ ಅವರನ್ನು ಆಯ್ಕೆ ಮಾಡುವ ಮುಖಾಂತರ ಮಹಿಳಾ ವರ್ಗಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದೆ. ಏನಂತಂದರೆ, ಮಹಿಳಾ ವರ್ಗ ಬಹಳ ದೊಡ್ಡ ಸಮುದಾಯ, ಆ ಒಂದು ವರ್ಗವನ್ನು ತನ್ನ ಕಡೆಗೆ ಸೆಳಿಬೇಕು, ಮಹಿಳಾ ಮತದಾರರನ್ನು ಪಕ್ಷದ ಕಡೆಗೆ ಆಕರ್ಷಣೆ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ B J P ರೇಖಾ ಗುಪ್ತಾ ಅವರಿಗೆ ಇಂಥದ್ದೊಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಮತ್ತು ಹಿಂದೆ ಕೂಡ ಬಿ ಜೆ ಪಿನಲ್ಲಿ ಮಹಿಳಾ ಮುಖ್ಯಮಂತ್ರಿಗಳಾಗಿದ್ದರು. ನಾನಾಗಲೇ ಹೇಳಿದಂತೆ ದೆಹಲಿನಲ್ಲೇ ಶೀಲಾ ದೀಕ್ಷಿತ್, ಸುಷ್ಮಾ ಸ್ವರಾಜ್ ಅವರಾಗಿದ್ದರು. ಅದಲ್ಲದೆ ಮಧ್ಯಪ್ರದೇಶದಲ್ಲಿ ಉಮಾಭಾರತಿ ಅವರಾಗಿದ್ದರು, ರಾಜಸ್ಥಾನದಲ್ಲಿ ವಸುಂಧರಾ ರಾಜೆಯವರು ಆಗಿದ್ದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬಿ ಜೆ ಪಿಯಿಂದ ನಾನಾಗಲೇ ಹೇಳ್ದಂಗೆ ಹದಿನಾಲ್ಕು ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಇದ್ದರೂ ಕೂಡ ಎಲ್ಲೂ ಮಹಿಳಾ ಮುಖ್ಯಮಂತ್ರಿ ಇರಲಿಲ್ಲ. ಸೊ ಅದರಿಂದಾಗಿ ಈ ಸಲ ಪರ್ಟಿಕ್ಯುಲರ್ಲಿ ಮಹಿಳಾ ಮತವರ್ಗವನ್ನು ಗಮನದಲ್ಲಿ ಇಟ್ಕೊಂಡು B J P ರೇಖಾ ಗುಪ್ತಾ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದ್ರ ಹೊರತು ನಾವು ಇದನ್ನು ಹೊರತುಪಡಿಸಿ ಸೋಷಿಯಲ್ ಇಂಜಿನಿಯರಿಂಗ್ ದೃಷ್ಟಿಯಿಂದ ನೋಡೋದಾದರೆ ಬಿ ಜೆ ಪಿಗೆ ಬಹಳ ಏನೋ ಒಂದು ರೀತಿಯಲ್ಲಿ ತೊಡಕಾಗ್ತಿದ್ದೇನು ಅಂತಂದರೆ, ಆ ಪಕ್ಷಕ್ಕೊಂದು ಅಟ್ ಅಂಟುಕೊಂಡಿದ್ದಂತಹ ಹಣೆಪಟ್ಟಿ. ಬಿ ಜೆ ಪಿ ಅಂತಂದರೆ ಬ್ರಾಹ್ಮಣ ಮತ್ತು ಬನಿಯಾ ನಾಯಕರ ಪಕ್ಷ, ಮೇಲ್ವರ್ಗದವರ ಪಕ್ಷ, ಮುಂದುವರೆದವರ ಪಕ್ಷ ಅಥವಾ ಮಧ್ಯಮ ವರ್ಗದವರ ಪಕ್ಷ ಅಂತ. ಅಂದರೆ ಹಿಂದುಳಿದವರಿಗೆ, ತಳ ಸಮುದಾಯಗಳಿಗೆ ಅವಕಾಶಗಳು ಸಿಗಲ್ಲ ಅನ್ನುವಂತಹ ಒಂದು ಮಾತುಗಳು ಬಹಳ ವ್ಯಾಪಕವಾಗಿ ಕೇಳಿಬರ್ತಿತ್ತು. ಇದು ಅವರಿಗೆ ಚುನಾವಣೆ ಗೆಲ್ಲುವ ದೃಷ್ಟಿಯಿಂದ ಬಹಳ ಕಷ್ಟ ಆಗ್ತಾ ಇತ್ತು. ಹೇಗಾದರೂ ಮಾಡಿ ಈ ಹಣೆಪಟ್ಟಿಯಿಂದ ಕಳಚಿ ಹೊರಬರಬೇಕು ಅನ್ನುವಂಥ ಪ್ರಯತ್ನವನ್ನು ಬಿ ಜೆ ಪಿ ಮಾಡ್ತಿದೆ. ಆ ಕಾರಣಕ್ಕೋಸ್ಕರ ಸೋಷಿಯಲ್ ಸೋಷಿಯಲ್ ಇಂಜಿನಿಯರಿಂಗ್ ದೃಷ್ಟಿಯಿಂದ ಬಿ ಜೆ ಪಿ ಇತ್ತೀಚಿನ ವರ್ಷಗಳಲ್ಲಿ, ಅದರಲ್ಲೂ ಮುಖ್ಯಮಂತ್ರಿಗಳ ಆಯ್ಕೆ ವಿಷಯದಲ್ಲಿ ಅತಿ ಹೆಚ್ಚು ಜಾಣ್ಮೆಯಿಂದ ಅಳೆದು ತೂಗಿ ಎಲ್ಲ ಆಯಾಮಗಳಿಂದ ಯೋಚನೆ ಮಾಡಿ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡ್ತಿದೆ. ನಾನಾಗಲೇ ಹೇಳ್ದಂಗೆ ಬಿ ಜೆ ಪಿ ಏನೇ ಅದು ಆ ಹಣೆಪಟ್ಟಿಯಿಂದ ಬ್ರಾಹ್ಮಣ ಮತ್ತು ಬನಿಯ ಅನ್ನುವಂಥ ಪಕ್ಷ ಅನ್ನುವ ಹಣೆಪಟ್ಟಿಯಿಂದ ಹೊರಬರಬೇಕು ಅಂತ ಪ್ರಯತ್ನ ಮಾಡ್ತಿದ್ರು. ಅದಷ್ಟು ಸುಲಭಕ್ಕೆ ಸಾಧ್ಯ ಆಗ್ತಿಲ್ಲ. ಈಗಲೂ ಕೂಡ ಹದಿನಾಲ್ಕು ಜನ ಮುಖ್ಯಮಂತ್ರಿಗಳ ಪೈಕಿ ಮೂವರು ಬ್ರಾಹ್ಮಣ ಮುಖ್ಯಮಂತ್ರಿ ಇದ್ದಾರೆ. ಈಗ ಜೊತೆಗೆ ಒಂದು ಬನಿಯಾ ಮುಖ್ಯಮಂತ್ರಿ ಇದ್ದಾರೆ. ಉಳಿದಂತೆ ಮುಂದುವರೆದವ್ರದ್ದನ್ನು ನೋಡೋದಾದ್ರೆ ಇನ್ನೂ ಭಾಳ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಅವರು ಠಾಕೂರ್ ಸಮುದಾಯದವರು. ಠಾಕೂರ್ ಸಮುದಾಯ ಬಹಳ ಮುಂದುವರೆದಂಥ ಸಮುದಾಯ, ಫ್ಯೂಡಲ್ ಕಮ್ಯುನಿಟಿ ಅಂತ ಹೇಳಲಾಗುತ್ತೆ. ಸೊ ಅಂಥ ಸಮುದಾಯದವರು, ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಕಡೆ ಕೂಡ ಮಾಡಿಕೊಟ್ಟಿದ್ದಾರೆ ಬಿ ಜೆ ಪಿಯವರು. ಸೊ ಇದೆಲ್ಲ ಹೊರತುಪಡಿಸಿ ಅಲ್ಲಲ್ಲಿ ಈಗ ಅವರು ಇನ್ನೊಂದು ಸಮುದಾಯವನ್ನು, ಅಂದರೆ ಕಾಂಗ್ರೆಸ್ನವರು ಒಂದು ರೀತಿಯಲ್ಲಿ ಅಡ್ರೆಸ್ ಮಾಡಿಲ್ಲದೆ ಇರುವಂಥ ಸಮುದಾಯವನ್ನು ತನ್ನ ಕಡೆಗೆ ಸೆಳಿಬೇಕು ಅನ್ನುವ ಕಾರಣಕ್ಕೋಸ್ಕರ, ಅಂದರೆ ಆದಿವಾಸಿ ಸಮುದಾಯವನ್ನು ತನ್ನ ಕಡೆಗೆ ಸೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇತ್ತೀಚೆಗೆ ಅವರು ಅಧಿಕಾರ ಬಂದಂತಹ ಒರಿಸ್ಸಾದಲ್ಲಿ ಆದಿವಾಸಿ ಸಮುದಾಯದವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಸೊ ಉತ್ತರ ಉತ್ತರ ಭಾರತದಲ್ಲಿ ಯಾದವರಿಗೆ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ ಅನ್ನುವ ಕಾರಣಕ್ಕೋಸ್ಕರ, ಜೊತೆಗೆ ಯಾದವ್ರದ್ದು ಅಷ್ಟೇ ಅಲ್ಲ, ಒ ಬಿ ಸಿ ಮತವರ್ಗವನ್ನು ತನ್ನೆಡೆಗೆ ಸೆಳಿಬೇಕು ಅನ್ನುವ ಕಾರಣಕ್ಕೆ ಇತ್ತೀಚೆಗೆ ಮಧ್ಯಪ್ರದೇಶದಲ್ಲಿ ಒ ಬಿ ಸಿ ಸಮುದಾಯದ ಮೋಹನ್ ಯಾದವ್ ಅವರನ್ನು ಮುಖ್ಯಮಂತ್ರಿ ಮಾಡಿದರು. ಇದಕ್ಕೆ ಬೇರೆ ಥರದ ವ್ಯಾಖ್ಯಾನ ಕೂಡ ಇದೆ. ಅಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸಬೇಕಾಗಿತ್ತು, ಅವರಿಗೆ ಅವಕಾಶವನ್ನು ನಿರಾಕರಿಸಬೇಕಾಗಿತ್ತು. ಅದಕ್ಕೆ ಇನ್ನೊಂದು ರೀತಿಯ ಲಾಜಿಕ್ಕನ್ನು ಹುಡುಕಿ ಬಿ ಜೆ ಪಿ ಈ ರೀತಿಯ ತಂತ್ರವನ್ನು ಎಣೆದಿದೆ ಅನ್ನುವಂಥ ಮಾತುಗಳು ಕೂಡ ಕೇಳ್ಬರ್ತಿರ್ತವೆ. ಬಟ್ ಏನೇ ಇರಲಿ, ಅದಕ್ಕೂ ಮೀರಿ ಕೆಲಸ ಮಾಡಿರೋದು ಸೋಷಿಯಲ್ ಇಂಜಿನಿಯರಿಂಗ್ ಅನ್ನುವಂಥದ್ದನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ.
ಇದೇ ರೀತಿ bjp ಒಟ್ಟು ಹದಿನಾಲ್ಕು ಜನರ ಪೈಕಿ ಎರಡನೇ ಹಂತದ ನಾಯಕರನ್ನು ಬೆಳೆಸುವ ದೃಷ್ಟಿಯಲ್ಲಿ ಮೂವರಿಗೆ, ಈಗ ದೆಹಲಿಯ ಮುಖ್ಯಮಂತ್ರಿಯಾಗಿರುವ ರೇಖಾ ಗುಪ್ತಾ ಅವರನ್ನು ಅವರೂ ಸೇರಿದಂತೆ ಐವತ್ತು ವರ್ಷಕ್ಕಿಂತ ಕಡಿಮೆ ಇರುವಂಥವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅರುಣಾಚಲ ಪ್ರದೇಶದಲ್ಲಿ ಪೇಮಾ ಖಾಂಡು ಅವರಿಗೆ, ಅವ್ರಿಗಿನ್ನೂ ನಲವತ್ತೈದು ವರ್ಷ, ಅವರನ್ನು ಮುಖ್ಯಮಂತ್ರಿ ಮಾಡಿದೆ. ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ ಅವರಿಗೆ, ಅವ್ರಿಗಿನ್ನೂ ನಲವತ್ತೊಂಬತ್ತು ವರ್ಷ, ಅವರಿಗೆ ಅವಕಾಶವನ್ನು ಕೊಟ್ಟಿದೆ. ಈಗ ರೇಖಾ ಗುಪ್ತಾ ಅವರಿಗೆ ಐವತ್ತು ವರ್ಷ, ಅವ್ರಿಗೂ ಅವಕಾಶವನ್ನು ಕೊಟ್ಟಿದೆ. ಈ ಮುಖಾಂತರ ಸೆಕೆಂಡ್ ಲೈನ್ ಲೀಡರ್ಸ್ ಅಂತ ಲೀಡರ್ಸ್ಗಳನ್ನು ಬೆಳೆಸುವಂತಹ ಕೆಲಸವನ್ನು bjp ಮಾಡ್ತಿದೆ. ಈ ಮೂವರಲ್ಲದೆ ಬೇರೆಯವ್ರನ್ನ ಗಮನಿಸಿದ್ರೂ ಕೂಡ bjp ಯ ನಡೆ ಬಹಳ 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 ಬುದ್ಧಿವಂತಿಕೆ ನಡೆ ಅಂತ ಅನಿಸುತ್ತೆ. ಹದಿನಾಲ್ಕು ಜನರ ಪೈಕಿ ಹನ್ನೆರಡು ಜನ ಮುಖ್ಯಮಂತ್ರಿಗಳ ವಯಸ್ಸನ್ನು ನೋಡಿದ್ರೆ ಅವರು ಅರವತ್ತು ವರ್ಷಕ್ಕಿಂತ ಚಿಕ್ಕವರು. ಅಂದರೆ ಇನ್ನೂ ಹತ್ತು ಹದಿನೈದು ವರ್ಷ ಅವರು ರಾಜಕಾರಣದಲ್ಲಿ ಸಕ್ರಿಯವಾಗಿ ಇರಬಹುದು, ನಾಯಕತ್ವವನ್ನು ಬೆಳೆಸ್ಕೋಬೋದು, ನಾಯಕತ್ವವನ್ನು ಇನ್ನೊಂದು ತಲೆಮಾರಿಗೆ ವರ್ಗಾಯಿಸ್ಬೋದು. ಸೊ ಈ ರೀತಿಯ ಲೆಕ್ಕಾಚಾರವನ್ನು ಇಟ್ಕೊಂಡು ಚಿಕ್ಕ ವಯಸ್ಸಿನವರಿಗೆ, ಕಿರಿಯರಿಗೆ, ರಾಜಕಾರಣದಲ್ಲಿ ಅರವತ್ತು ವರ್ಷ ಅಂದರೆ ಚಿಕ್ಕದೇ, ಸೊ ಆ ಆ ರೀತಿಯ ಅವಕಾಶವನ್ನು bjp ಮಾಡಿಕೊಟ್ಟಿದೆ. ಹೀಗೆ ಮಹಿಳಾ ವರ್ಗವನ್ನು ಗ ಗಮನದಲ್ಲಿಟ್ಕೊಂಡು ವಯಸ್ಸಿನಲ್ಲಿ ಯುವ ಮತದಾರರನ್ನು ತನ್ನ ಕಡೆ ಸೆಳೀಲಿಕ್ಕೆ ಏನು ಬೇಕು ಅದನ್ನು ಮಾಡ್ತಾ, ಜೊತೆಗೆ ಸೋಷಿಯಲ್ ಇಂಜಿನಿಯರಿಂಗ್ ದೃಷ್ಟಿಯಿಂದ ಅಲ್ಲಿ ಒಂದು ಕಡೆ ಆದಿವಾಸಿಗಳು ಒರಿಸ್ಸಾದಲ್ಲಿ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಇಲ್ಲೆಲ್ಲ ಆದಿವಾಸಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ, ಮತ್ತೊಂದು ಕಡೆ ಮಧ್ಯಪ್ರದೇಶದಂತಹ ದೊಡ್ಡ ರಾಜ್ಯದಲ್ಲಿ ಒ ಬಿ ಸಿ ಸಮುದಾಯಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಆ ಮುಖಾಂತರ ಈಗ ಪಕ್ಕದ ಉತ್ತರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳಿಗೆ ಒಂದು ಸಂದೇಶ ಏನಂತಂದರೆ bjp ಯಲ್ಲಿ ಒ ಬಿ ಸಿಗಳಿಗೂ ಅವಕಾಶ ಇದೆ, ಸಿಗುತ್ತೆ ಅನ್ನುವಂಥ ಸಂದೇಶವನ್ನು bjp ಕೊಟ್ಟಿದೆ. ಸೊ ಹೀಗೆ bjp ಮುಖ್ಯಮಂತ್ರಿಗಳ ಆಯ್ಕೆ ವಿಷಯದಲ್ಲಿ ಬಹಳ ಜಾಣ ನಡೆಯನ್ನು ಇಡ್ತಿದೆ. ನಾನು ಈಗ ಬಹಳ ಜಾಣ ನಡೆ ಅಂದ ಕಾ ಅಂದದಕ್ಕೆ ಇನ್ನೂ ಒಂದು ಅರ್ಥ ಇದೆ. ಏನಂದರೆ, ಆ ಮುಖಾಂತರ ಹಿರಿಯರ ಅವಕಾಶವನ್ನು bjp ಯ ಈಗಿನ ಹೈಕಮಾಂಡ್ ನಾಯಕತ್ವ ಕಟ್ ಮಾಡ್ತಾ ಬರ್ತಿದೆ. ಫಾರ್ ಎಕ್ಸಾಂಪಲ್, ಮೊದಲಿಗೆ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ bjp ಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂತಹ, ಬಹಳ ಅನುಭವಿಯಾಗಿದ್ದಂತಹ, ಕೇಂದ್ರದಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಅಧಿಕಾರ ನಡೆಸಿ ಅನುಭವ ಹೊಂದಿದಂತಹ ರಾಜನಾಥ್ ಸಿಂಗ್ ಅವರಿಗೆ ಮತ್ತೊಮ್ಮೆ ದೇಶದ ಅತಿದೊಡ್ಡ ರಾಜ್ಯವಾದಂಥ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಬಯಕೆ ಇತ್ತು. ಅದನ್ನು ಅವರು bjp ಯ ಹೈಕಮಾಂಡ್ ನಾಯಕರಲ್ಲಿ ಜೊತೆಗೆ ಆರ್ ಎಸ್ ಎಸ್ ನಾಯಕರಲ್ಲಿ ತೋಡ್ಕೊಂಡಿದ್ರು. ಆದರೆ ಅವರಿಗೆ ಅಂಥ ಅವಕಾಶವನ್ನು ಕೊಡಲಿಲ್ಲ. ಅವರ ಬದಲಿಗೆ ಯೋಗಿ ಆದಿತ್ಯನಾಥ್ ಅವರನ್ನು ತರಲಾಯಿತು.
ಅಂದರೆ ಉತ್ತರ ಪ್ರದೇಶವನ್ನು ಗೆದ್ದು ಅಥವಾ ಅಲ್ಲಿ ಅಧಿಕಾರ ಹಿಡಿದು ಅಲ್ಲಿ ಪಾಪ್ಯುಲರ್ ಆಗಿ ತಮಗೆ ಪೈಪೋಟಿ ನೀಡಿದರೆ ಅನ್ನುವಂತಹ ಒಂದು ದೂರದ ಆಲೋಚನೆಯಿಂದ ಅವರಿಗೆ ಅವಕಾಶವನ್ನು ನಿರಾಕರಿಸಲಾಯಿತು ಅನ್ನುವಂಥ ಮಾತುಗಳು ದೆಹಲಿನಲ್ಲಿ ಜನಜನಿತ. ಇದೇ ಮಾತು ಕೇಂದ್ರ ಸಚಿವರಾದಂತಹ ಮತ್ತು ಹಿಂದೆ ಅವರೂ ಕೂಡ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಅವರು ಮಹಾರಾಷ್ಟ್ರ ಸರ್ಕಾರದಲ್ಲಿ ಕೆಲಸ ಮಾಡಿದ ಅನುಭವ ಇತ್ತು, ಸಚಿವರಾಗಿ ಕೆಲಸ ಮಾಡಿದರು, ಬಹಳ ಪಾಪ್ಯುಲರ್ ಆಗಿದ್ದರು ನಿತಿನ್ ಗಡ್ಕರಿ ಅವರು. ಅವರಿಗೂ ಕೂಡ ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬಂದಾಗ ಅವಕಾಶವನ್ನು ನಿರಾಕರಿಸಲಾಯಿತು. ಅವರ ಬದಲಿಗೆ ಯುವ ನಾಯಕ ದೇವೇಂದ್ರ ಫಡ್ನವೀಸ್ ಅವರಿಗೆ ಅವಕಾಶವನ್ನು ಕೊಡಲಾಯಿತು. ಸೊ ನೀವು ಇತ್ತೀಚೆಗೆ ನಾನು ಆಗಲೇ ಹೇಳಿದಂತೆ ಮಧ್ಯಪ್ರದೇಶದಲ್ಲಿ ಅಂಥ ಪ್ರಯೋಗ ಆಯಿತು. ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಅವಕಾಶವನ್ನು ಕೊಡಲಿಲ್ಲ. ನಿಮ್ಗೆ ಅದೇ ರೀತಿ ನಾವು ಹೇಳ್ತಾ ಹೋದರೆ ಕರ್ನಾಟಕದಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಅವಕಾಶವನ್ನು ಕೊಡಲಿಲ್ಲ. ಅಂದರೆ ಇದ್ದ ಅವಕಾಶವನ್ನು ಅವರು ಅಧಿಕಾರಾವಧಿಯನ್ನು ಪೂರ್ಣಗೊಳಿಸುವಂಥ ಅವಕಾಶವನ್ನು ಕೊಡಲಿಲ್ಲ. ಮಧ್ಯಪ್ರದೇಶದಲ್ಲಿ ಉಮಾಭಾರತಿ ಬಹಳ ಪಾಪ್ಯುಲರ್ ಲೀಡರ್ ಆಗಿದ್ದರು. ಹಿಂದೂ ಫ್ರೈ ಫೈರ್ ಬ್ರ್ಯಾಂಡ್ ಅನ್ನುವಂಥ ಹೆಸರಿತ್ತು. ಅಂಥವ್ರಿಗೆ ಅವಕಾಶವನ್ನು ನಿರಾಕರಿಸಲಾಯಿತು. ಈ ಕರ್ನಾಟಕದಲ್ಲಿ ಬಿ ಎಸ್ ಯಡಿಯೂರಪ್ಪ ಹೇಗೋ ಬಿ ಜೆ ಪಿಯ ಪಾಲಿಗೆ, ಅದೇ ರೀತಿಯಲ್ಲಿ ರಾಜಸ್ಥಾನದಲ್ಲಿ ಅಲ್ಲಿನ ಮಾಜಿ ಮುಖ್ಯಮಂತ್ರಿ ವಸುಂಧರಾ ರಾಜೆಯವರು ಅಷ್ಟೇ ಪಾಪ್ಯುಲರ್, ಅಷ್ಟೇ ಹಿಡಿತ ಇದ್ದಂಥವ್ರು. ಅವರ ಹಿಡಿತವನ್ನು ಕ್ರಮೇಣ ಸಡಿಲಗೊಳಿಸಲಾಯಿತು, ಅವರಿಗೂ ಅವಕಾಶವನ್ನು ನಿರಾಕರಿಸಲಾಯಿತು. ಒಂದು ಕಡೆ B J P high command ಎರಡನೇ ಹಂತದ ನಾಯಕರನ್ನು ಬೆಳೆಸ್ತಾ ಬೆಳೆಸ್ತಾ, ಇನ್ನೊಂದು ಕಡೆ ಯಾರು ತಮಗೆ ಪೈಪೋಟಿ ನೀಡಬಲ್ಲರು ಅಥವಾ ಸ್ವಲ್ಪ ಬಲಾಢ್ಯರಾಗ್ತಿದ್ದಾರೆ, ಪ್ರಭಾವಿ ಆಗ್ತಿದ್ದಾರೆ ಅಂತ ಅನ್ನಿಸ್ತೋ ಅಂಥವರ ಅಂಥವರನ್ನು ನಿಯಂತ್ರಿಸುವ ಕೆಲಸವನ್ನು ಕೂಡ ಇತ್ತೀಚಿನ ಬಿ ಜೆ ಪಿಯ ಹೈಕಮಾಂಡ್, ಅಂದರೆ ಭಾಳ ಸ್ಪಷ್ಟವಾಗಿ ನೇರವಾಗಿ ಹೇಳಬೇಕು ಅಂತಂದರೆ ಪ್ರಧಾನಮಂತ್ರಿ ನರೇಂದ್ರ Modi, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತವರ ಪಟಾಲಂ, ಅಂದರೆ ಅವ್ರ ಜೊತೆಗಿರೋರು, ಇವರು ಮಾಡ್ತಾ ಬಂದಿದ್ದಾರೆ. ಇದೆಲ್ಲರ ಹೊರತಾಗಿ ಒಂದು ಮಹಿಳಾ ಮತವರ್ಗವನ್ನು ಬಿ ಜೆ ಪಿ ಕಡೆ ಸೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ ರೇಖಾ ಗುಪ್ತಾ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಬಿ ಜೆ ಪಿ ಮುಖ್ಯಮಂತ್ರಿಗಳ ಆಯ್ಕೆ ವಿಷಯದಲ್ಲಿ ಹಲವಾರು ಲೆಕ್ಕಾಚಾರಗಳನ್ನು ಇಟ್ಕೊಂಡು ಇತ್ತೀಚಿನ ವರ್ಷಗಳಲ್ಲಿ ಕೆಲಸ ಮಾಡ್ತಿದೆ. ಅದನ್ನು ತಿಳಿಸ್ಕೊಡ್ಬೇಕು ಅಂತ ಅನಿಸಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಕಮೆಂಟ್ ಮಾಡಿ. ನಮಸ್ಕಾರ.